ದಕ್ಷಿಣ ಕರ್ನಾಟಕದಲ್ಲಿ ಅಕ್ಷರಾಭ್ಯಾಸ ವ್ಯವಸ್ಥಿತವಾಗಿ ನಡೀತಕ್ಕಂಥ ಏಕೈಕ ಸ್ಥಳ ವಿದ್ಯಾಚೌಡೇಶ್ವರಿ ಸನ್ನಿಧಾನ. ಹೆಸರೇ ವಿದ್ಯಾಚೌಡೇಶ್ವರಿ, ಅಭಿನವ ಶಾರದೆ, ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಹಾಗೂ ವಿಧುಶೇಖರ ಮಹಾಸನ್ನಿಧಾನಗಳವರ ಆಶೀರ್ವಾದದೊಂದಿಗೆ ಇಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳು ಮತ್ತೆ ಎಲ್ಲಾ ಕಡೆ ವಿದ್ಯೆಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಲಾಗ್ತಾ ಇದೆ. ಸಾವಿರಕ್ಕೂ ಹೆಚ್ಚು ಮಕ್ಕಳು ಅಕ್ಷರಾಭ್ಯಾಸಕ್ಕೆ ಬರ್ತಾ ಇದ್ದಾರೆ. ಏನಕ್ಕೆ ಬರ್ತಾ ಇದ್ದಾರೆ ಅಂದ್ರೆ, ಆ ಒಂದು ಶ್ರೀವಿದ್ಯಾ ಪೀಠ ಏನಿದೆ, ಆ ಪೀಠದಲ್ಲಿ ನಡೀತಕ್ಕಂಥ ರಾಘವೇಂದ್ರ ಸ್ವಾಮೀಜಿಯವರ ವೃಂದಾವನದಲ್ಲಿ ಹೇಗೆ ಪವಾಡ ನಡೆಯುತ್ತೋ ಹಾಗೆ ನಡೀತಾ ಇದೆ.
ಜಗದಾದಿ ಶಕ್ತಿಯೇ ಚೌಡಾಂಬೆ, ವಿದ್ಯಾ ಚೌಡೇಶ್ವರಿ ಜಗದಾಂಬೆ, ಕಳಶದಿ ಪೂಜಿಸುವೆ ಬಾರಮ್ಮ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ.
ಜಗದಾದಿ ಶಕ್ತಿಯೇ ಚೌಡಾಂಬೆ, ವಿದ್ಯಾ ಚೌಡೇಶ್ವರಿ ಜಗದಾಂಬೆ, ಕಳಶದಿ ಪೂಜಿಸುವೆ ಬಾರಮ್ಮ.
ಮಹಾಕಾಳಿ, ಮಹಾಸರಸ್ವತಿ, ಅಭಿನವ ಶಾರದೆ, ತ್ರಿಗಿರಿವಾಸಿನಿ, ಕೆ ಜಿ ದೇವಪಟ್ಟಣ ಪುರವಾಸಿನಿ, ಪವಾಡ ದೇವತೆ ವಿದ್ಯಾಚೌಡೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ ನಾವಿದ್ದೇವೆ. ಇಲ್ಲಿ ಏನಪ್ಪ ಅಂದರೆ ಎರಡು ವರ್ಷದಿಂದ ಅಕ್ಷರಾಭ್ಯಾಸ ನಡೀತಾ ಇದೆ. ಏನು ಪೂರ್ವದ ಪುರಿ, ಪಶ್ಚಿಮದ ದ್ವಾರಕ, ಉತ್ತರದ ಬದರಿ, ದಕ್ಷಿಣದ ಶೃಂಗೇರಿಯಲ್ಲಿ ಅಕ್ಷರಾಭ್ಯಾಸ ನಡೆಯುತ್ತೋ, ದಕ್ಷಿಣ ಕರ್ನಾಟಕದಲ್ಲಿ ಅಕ್ಷರಾಭ್ಯಾಸ ವ್ಯವಸ್ಥಿತವಾಗಿ ನಡೀತಕ್ಕಂಥ ಏಕೈಕ ಸ್ಥಳ ವಿದ್ಯಾಚೌಡೇಶ್ವರಿ ಸನ್ನಿಧಾನ. ಹೆಸರೇ ವಿದ್ಯಾಚೌಡೇಶ್ವರಿ, ಅಭಿನವ ಶಾರದೆ, ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಹಾಗೂ ವಿಧುಶೇಖರ ಮಹಾಸನ್ನಿಧಾನಗಳವರ ಆಶೀರ್ವಾದದೊಂದಿಗೆ ನಾವು ಇಲ್ಲೇ ನೋಡ್ತಾ ಇದ್ದೇವೆ. ಒಳಗಡೆ ದೇವರಲ್ಲಿ ಐದು ದೀಪ, ಐದು ದೇವರು, ಗಂಡು ಬೇರುಂಡ ಅಮ್ಮನವರು, ಬೀಜಾಕ್ಷರ ಯಂತ್ರ, ಅಮ್ಮನವರ ಕಿರೀಟದ ಅಕ್ಕಪಕ್ಕ ಸೂರ್ಯಚಂದ್ರರ ದರ್ಶನ ಮಾಡ್ತೇವೆ. ಜೊತೆಗೆ ಶೃಂಗೇರಿಯ ಶಾರದಾ ವಿಗ್ರಹ ಕೂಡ ಒಳಗಡೆ ಇದೆ, ಶ್ರೀಚಕ್ರ ಕೂಡ ಇದೆ. ಇಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳು ಮತ್ತೆ ಎಲ್ಲ ಕಡೆ ವಿದ್ಯಾ ವಿದ್ಯೆಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಲಾಗ್ತಾ ಇದೆ.
ಈ ಇತ್ತೀಚಿನ ಮಕ್ಕಳಲ್ಲಿ ಮೊಬೈಲ್ ಮತ್ತು ಟಿ ವಿ ಮತ್ತು ಪೋಷಕರಲ್ಲಿ ಗೌರವ ಇಲ್ಲದೆ ಇರತಕ್ಕಂಥದ್ದು ಇದೆಲ್ಲ ಜಾಸ್ತಿ ಆಗಿರೋದ್ರಿಂದ ಅಕ್ಷರಾಭ್ಯಾಸವನ್ನು ಶೃಂಗೇರಿ ಶ್ರೀಗಳ ಒಂದು ಆಶೀರ್ವಾದ, ಕಾಡುಸಿದ್ದೇಶ್ವರ ಮಠದ ನೊಣವಿಕೆರೆ ಶ್ರೀಗಳು ಹಾಗೂ ಕುವೆಂಪುರವರ ಮಗಳು ತಾರಿಣಿಯವರು, ಚಿದಾನಂದ ಮೂರ್ತಿಯವರು ಅಕ್ಷರಾಭ್ಯಾಸವನ್ನು ಮೊದಲ ಬಾರಿಗೆ ಈ ಕ್ಷೇತ್ರದ ಪೀಠಾಧಿಪತಿ ಬಾಲಮಂಜುನಾಥ ಶ್ರೀಗಳ ಸಮ್ಮುಖದಲ್ಲಿ ಸಾನ್ನಿಧ್ಯದಲ್ಲಿ ಪ್ರಾರಂಭೋತ್ಸವ ಆಯಿತು ನವರಾತ್ರಿ ಉತ್ಸವದ ಸಂದರ್ಭದಲ್ಲಿ. ಇಲ್ಲಿ ನೋಡ್ತಾ ಇದ್ದೀರಾ, ಗಮನಿಸ್ತಾ ಇದ್ದೀರಾ, ಸಾವಿರಕ್ಕೂ ಹೆಚ್ಚು ಮಕ್ಕಳು ಅಕ್ಷರಾಭ್ಯಾಸಕ್ಕೆ ಬರ್ತಾ ಇದ್ದಾರೆ. ಏನಕ್ಕೆ ಬರ್ತಾ ಇದ್ದಾರೆ ಅಂದರೆ, ಆ ಒಂದು ಶ್ರೀವಿದ್ಯಾ ಪೀಠ ಏನಿದೆ, ಆ ಪೀಠದಲ್ಲಿ ನಡೀತಕ್ಕಂಥ ರಾಘವೇಂದ್ರ ಸ್ವಾಮೀಜಿಯವರ ವೃಂದಾವನದಲ್ಲಿ ಹೇಗೆ ಪವಾಡ ನಡೆಯುತ್ತೋ ಹಾಗೆ ನಡೀತಾ ಇದೆ.
ಉಚಿತವಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ನಡೆಸ್ತಾ ಇದ್ದಾರೆ. ಅದಕ್ಕೆ ಯಾವ ಒಂದು ಹಣನೂ ಕಟ್ಟಂಗಿಲ್ಲ, ಏನೂ ಇಲ್ಲ. ಆ ಹೆಸರೇ ಎಲ್ಲಿ ಇದೆ ಅಮ್ಮನವ್ರಿಗೆ ವಿದ್ಯಾ ಚೌಡೇಶ್ವರಿ ಅಂತ. ಹಾಗಾಗಿ ಎಲ್ರಿಗೂ ಒಳ್ಳೇದೇ ಮಾಡ್ತಾಳೆ ತಾಯಿ. ಆ ನೋಡಿ, ಈಗ ತಾನೇ ಅಮ್ಮನವ್ರ ಪೂಜೆ ಮಾಡಿದ್ದನ್ನ ಅಭಿಷೇಕ ಇದನ್ನ ಆ ಹೂನ ಸಮರ್ಪಣೆ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿದೆ. ಬನ್ನಿ ಎಲ್ಲಾರು ಒಂದ್ಸರಿ ದರ್ಶನ ಮಾಡಿ ಅಮ್ಮನವ್ರನ್ನ, ಬಸವಣ್ಣವ್ರನ್ನ. ನಿಮ್ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಒಂದ್ ನಂಬಿಕೆ ಇಟ್ಕೊಂಡ್ ಬರ್ಬೇಕಷ್ಟೇ. ಮುಖ್ಯವಾಗಿ ಇವಾಗ ಎಲ್ಲೇ ಏನೇ ಹೋಗ್ಬೇಕು ಅಂದ್ರೆ ಒಂದ್ ಐನೂರು ರೂಪಾಯಿ ಸಂಪಾದನೆ ಮಾಡಕ್ಕೆ ಎಷ್ಟು ಕಷ್ಟ ಇರುತ್ತೆ ಮನುಷ್ಯನ್ಗೆ. ನಾವೆಲ್ಲೋ ಹೋಗ್ತೀವಿ, ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಕಾಯಿ ಕಟ್ಟಿ ಅಂತಾರೆ, ಮತ್ತೆ ಅಲ್ಲೆಲ್ಲೋ ಹೋಗ್ತೀವಿ, ತುಂಬಾನೇ ಕಷ್ಟ ಆಗುತ್ತೆ. ಒಂದ್ ನಂಬಿಕೆ ಮೇಲೆ ಹೋಗ್ತೀವಿ. ಇಲ್ಲಿ ಯಾವ ದುಡ್ಡು ಇಲ್ಲ ಏನಿಲ್ಲ, ನಿಮ್ ನಂಬಿಕೆ ಇಟ್ ಬನ್ನಿ. ಆದ್ರೆ ಬರೋವಾಗ ಸೀರೆ ಉಟ್ಕೊಂಡ್ ಬನ್ನಿ ಹೆಣ್ಮಕ್ಳು, ಮೈ ತುಂಬಾ ಹೊತ್ಕೊಂಡು. ಆ ಮತ್ತೆ ಗಂಡ್ಮಕ್ಳು ಪಂಚೆ ಶರ್ಟಲ್ಲಿ ಬರ್ಬೇಕು. ಅದು ಕಟ್ನಿಟ್ಟಾಗಿ ಮಾಡಿದ್ದಾರೆ, ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬರಂಗಿಲ್ಲ, ಇದ್ ಮಾಡಂಗಿಲ್ಲ ಅಂತ. ಅದೊಂದು ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ನಮ್ಮ ಸಂಪ್ರದಾಯ ಸಂಸ್ಕೃತಿನ ನಾವು ಯಾವತ್ತೂ ಮರೆಯಕ್ಕಾಗಲ್ಲ. ಹಾಗಾಗಿ ಆ ತುಂಬಾ ಖುಷಿ ಆಯ್ತು ನನ್ಗೆ ಇಲ್ಲಿಗೆ ಬಂದು.
ಪ್ರತಿ ಮಗುವಿಗೆ ಯಾವುದೇ ಟಿಕೆಟ್ ಇರೋದಿಲ್ಲ, ಉಚಿತವಾಗಿ ಅಕ್ಷರಾಭ್ಯಾಸವನ್ನು ಮಾಡಲಾಗುತ್ತೆ. ಬಂದಂಥ ಮಕ್ಕಳು ನೇರವಾಗಿ ಬಂದರೆ ಸಾಕು.
ಅವರಿಗೆ ಭಸ್ಮ ಹಚ್ಚಿ, ಶತಚಂಡಿಕಾ ಹೋಮದ ಭಸ್ಮ ಹಚ್ಚಿ, ಅರಿಶಿನ ಹಚ್ಚಿ, ಕುಂಕುಮ ಹಚ್ಚಿ, ಗಂಗಾ ಗಂಧ ಹಚ್ಚಿ, ಜೊತೆಗೆ ಫಲಗಳನ್ನು ನೀಡಿ, ನೋಟ್ಬುಕ್ಕನ್ನು ನೀಡಿ, ಸ್ಲೇಟನ್ನು ನೀಡಿ, ಪೆನ್ಗಳನ್ನು ನೀಡಿ, ಅಕ್ಷತೆಯನ್ನು ಹಾಕಿ, ಪುಷ್ಪವೃಷ್ಟಿಯನ್ನು ಮಾಡಿ, ಹಾರಗಳನ್ನು ಹಾಕಿ, ಅವರನ್ನು ಅಲಂಕಾರಗೊಳಿಸಿ ಅವರಿಗೆ ಅವರ L K G, U K G, seven standard, tenth standard, I T I, diploma, I I T, C S, ಜೊತೆಗೆ B E, M B B S, B S C, B A, B com, M A, M S C, M com, P H D, I A S, I E S, I F S, K A S, K E S, K F S, Germany, Philippines, Australia, America, ಬ್ರಿಟನ್ಗೆ ಹೋಗ್ತಕ್ಕಂಥ ಮಕ್ಕಳು ಕೂಡ ಯಾವುದೇ ಜಾತಿ ಭೇದ ಇಲ್ಲ, ವಯೋಮಿತಿಯ ಒಂದು ಭೇದ ಇಲ್ಲ. ಎಲ್ಲ ಮಕ್ಕಳಿಗೂ ಜ್ಞಾನಾರ್ಜನೆ ಒಂದೇ ಮುಖ್ಯ. ತನ್ನ ಮೆದುಳಿನ ಇಪ್ಪತ್ತೈದು ದಶಲಕ್ಷ ನರಕೋಶಗಳಲ್ಲಿ ಸರಸ್ವತಿ ಸರಾಗವಾಗಿ ನಲಿಬೇಕು. ಅದಕ್ಕೋಸ್ಕರ ಶ್ರೀಗಳು ಉಚಿತವಾಗಿ ಅಕ್ಷರಾಭ್ಯಾಸವನ್ನು ಮಾಡ್ತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ. ಅಲ್ಲಿ ಏನಪ್ಪ ಅಂದ್ರೆ ಇದುವರೆಗೆ ಆಲೆ ಹತ್ತು ಸಾವಿರ ಮಕ್ಕಳು ಮೊಬೈಲ್ ಬಿಟ್ಟಿದ್ದಾರೆ, ಹಠ ಬಿಟ್ಟಿದ್ದಾರೆ, ಕೆಟ್ಟತನ ಬಿಟ್ಟಿದ್ದಾರೆ, ಟಿ ವಿ ಹುಚ್ಚು ಬಿಟ್ಟಿದ್ದಾರೆ. ಇದೆಲ್ಲ ಹೇಗೆ ಸಾಧ್ಯ? ಜ್ಞಾಪಕ ಶಕ್ತಿ ಜಾಸ್ತಿ ಆಗ್ತಾ ಇದೆ ಮಕ್ಕಳಿಗೆ. ಪರೀಕ್ಷೆಯ ಪ್ರಾರಂಭದಲ್ಲಿ ಹಾಲ್ ಟಿಕೆಟ್ ತಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಈ ಒಂದು ದಕ್ಷಿಣ ಕರ್ನಾಟಕದಲ್ಲಿ, ಅದರಲ್ಲೂ ಕೂಡ ಬೆಂಗಳೂರಿಗೆ ಹತ್ತಿರದಲ್ಲಿ ಈ ಒಂದು ಹುಲಿಯೂರು ದುರ್ಗ ಹೋಬಳಿಯ ಕುಣಿಗಲ್ ತಾಲೂಕಿನ ಹಂಗರಹಳ್ಳಿ ಕೆ ಜಿ ದೇವಪಟ್ಟಣ ಪುರಾಧೀಶ್ವರಿ ವಿದ್ಯಾಚೌಡೇಶ್ವರಿ ಸನ್ನಿಧಿನಲ್ಲಿ ಅಕ್ಷರಾಭ್ಯಾಸ ಆಗ್ತಾ ಇದೆ. ಇದರ ಸದುಪಯೋಗವನ್ನು ಇಡೀ ಕರ್ನಾಟಕದ ಪ್ರತಿ ಮೂಲೆ ಮೂಲೆಯ ಬಡ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಬಳಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದನ್ನು ದಯಮಾಡಿ ಎಲ್ಲರೂ ಕೂಡ ಬಳಸ್ಕೊಳ್ಳಿ. ಇಂಥ ಅವಕಾಶ ಎಲ್ಲೂ ಕೂಡ ಸಿಗಲ್ಲ. ಜೈ ವಿದ್ಯಾ ಚೌಡೇಶ್ವರಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.